ಭೀಮ ಭಗವಾನ್ ಕಿ. ಆತ್ಮೀಯರೇ, ನಾವೆಲ್ಲ ಇಲ್ಲಿ ಸೇರಿದಿರಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಇವತ್ತು ಎಳೆ ಎಳೆಯಾಗಿ ಬಿಚ್ಚಿಡುವಂತ ಒಂದು ನಿಟ್ಟಿನಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಪ್ರತಿಯೊಂದು ಸಂಘಟನೆ ಜಿಲ್ಲಾಧ್ಯಕ್ಷರಿಗೂ ಕೂಡ ನನ್ನ ಪರವಾಗಿ ಧನ್ಯವಾದ ಸಲ್ಲಿಸ್ತೇನೆ. ಮಾನ್ಯರೇ, ಇದು ಎಂಥ ನಾಲಾಯಕ ಒಂದು ಆಡಳಿತದಲ್ಲಿ ನಾವು ಉಳಿತಾ ಇದೀವಿ ಅಂತಂದ್ರೆ ತಾವೆಲ್ಲ ಗಮನಿಸಬೇಕು. ಪತ್ರಕರ್ತ ರವಿ ಭೂಸಂಡೆ ಅವರು ದಲಿತ ಇದಾನಂತ ಹೇಳ್ಬಿಟ್ಟು ಅವನ ಮೇಲೆ ಹಲ್ಲೆ ಆದ್ರೂ ಕೂಡ ನಾಲ್ಕು ಜನರು ಹಲ್ಲೆ ಮಾಡಿದ್ದಾರೆ. ಕೇವಲ ಒಬ್ಬರನ್ನೇ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಖಂಡಿಸಿ ಭೀಮ್ ಆರ್ಮಿ ವತಿಯಿಂದ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಪ್ರತಿಭಟನೆ ಹಮ್ಮಿಕೊಳ್ತಾರ. ಆ ಪ್ರತಿಭಟನೆಯಲ್ಲಿ ಬಿ ಎಸ್ ಪಿ ಜಿಲ್ಲಾಧ್ಯಕ್ಷರು ಕೂಡ ಬೆಂಬಲಕ್ಕೆ ಬಂದಿರ್ತಾರ. ಅವ್ರು ಮಾತಾಡ್ತಾ ಆಡ್ತಾ ಇಡೀ ಜಿಲ್ಲಾದೆಲ್ಲ ಆಗಿರ್ತಕ್ಕಂಥ ಅನ್ಯಾಯ ಖಂಡಿಸಿ ಒಂದೆರಡು ಮಾತು ನಾಲಿಗೆ ಹರಿಗೆ ಬಿಟ್ಟಿರ್ತಕ್ಕಂಥ ಒಂದೇ ಒಂದು ಸಣ್ಣ ತಪ್ಪು ಹಿಡ್ಕೊಂಡು ಅವ್ರ ಮೇಲೆ ಕೇಸ್ ಮಾಡ್ತಾರ. ನಾಚಿಕೆ ಆಗ್ಬೇಕಿದು ಅವರಿಗೆ. ಯಾಕಂದ್ರ ನೀವು ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡ್ರಿ. ಇದೇ ಮೇ ಎರಡನೇ ತಾರೀಕಿಗೆ ಒಂದು ಸಣ್ಣ ಒಂದು ಇದು ಅವ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡ್ಬೇಕಂತ ಎಲ್ಲ ಅಣ್ಣ ತಮ್ಮಂದಿರು ಸೇರ್ಕೊಂಡು ನಾವೊಂದು ಪತ್ರಿಕಾಗೋಷ್ಠಿ ಮಾಡ್ತೀವಿ ನಮ್ಮ ಪ್ರವಾಸಿ ಮಂದಿರದಲ್ಲಿ. ಅವತ್ತು ನಾನು ಹೇಳಿರ್ತಕ್ಕಂಥ ಮಾತು ಇವತ್ತು ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟು, ಎಲ್ಲರೂ ಎರಡೂ ಕಿವಿಲಿಂದ ಕೇಳಿಸ್ಕೋರಿ. ಯಾಕಂದ್ರೆ ಇವತ್ತು ನಿಮಗೆ ಯಾವ ರೀತಿ ದಿಕ್ ತಪ್ಪಿಸ್ತಾರ ಅಂತ ಹೇಳ್ತೀನಿ. ಎರಡನೇ ತಾರೀಕಿಗೆ ನಾನು ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಏನ್ ಹೇಳ್ದಂದ್ರ, ಸಮಾಜ ಮೇಲೆ ಅನ್ಯಾಯ ಆದಾಗ ನೀವು ರಾಜಕೀಯ ಯಾವುದೇ ಪಕ್ಷದಾಗ ಮಾಡ್ರಿ, ನೀವು ಬಿಜೆಪಿ ಹೋಗ್ರಿ, ಜೆ ಡಿ ಎಸ್ ಹೋಗ್ರಿ, ಕಾಂಗ್ರೆಸ್ ಹೋಗ್ರಿ, ಜನತಾದಳ ಹೋಗ್ರಿ, ಎಂ ಐ ಎಂ ಹೋಗ್ರಿ, ಆದ್ರೆ ಸಮಾಜ ಮೇಲೆ ಅನ್ಯಾಯ ಆದಾಗ ಎಲ್ಲರೂ ಒಂತೇಲ್ ಬಂದು ಸಮಾಜ ನ್ಯಾಯ ಕೊಡಂತ ಕೆಲಸ ಮಾಡ್ರ ಅಂತ ಹೇಳಿದ. ಆದ್ರೆ ಆದ್ರೆ ದುರದೃಷ್ಟವತಿ ಕೇಳ್ರ ಹೇಳ್ತೀನಿ, ಕೇಳಿಸ್ಕೊರಿ ದಯವಿಟ್ಟು. ಹಲೋ, ದಯವಿಟ್ಟು ಕೇಳಿಸ್ಕೊರಿ, ಡಿಸ್ಟರ್ಬ್ ಮಾಡ್ಕೋಬೇಡ್ರಿ. ಆತ್ಮೀಯರೇ, ಆಗಿರ್ತಕ್ಕಂಥ ಪ್ರತಿ ಅವತ್ತಿನ ದಿವಸ ಪತ್ರಿಕಾಗೋಷ್ಠಿಯಲ್ಲಿ ಏನ್ ಹೇಳಿದಂದ್ರ, ನೀವು ಸಮಾಜ ಪರವಾಗಿ ಮಾತಾಡಿಲ್ಲ ಅಂದ್ರ ನೀವು ಇನ್ನೂ ಅದೇ ಪಕ್ಷದಾಗ ಉಳ್ಕೊಂಡು ಇವತ್ ಸರ್ಕಾರ ಕಾಂಗ್ರೆಸ್ ಅದ, ಕಾಂಗ್ರೆಸ್ಗೆ ಪ್ರಶ್ನೆ ಮಾಡ್ಬೇಕು, ನಾವು ಆಡಳಿತದಾಗ ಇದ್ದವ್ರಿಗೆ ಪ್ರಶ್ನೆ ಮಾಡ್ಬೇಕಾಯ್ತದ. ಆ ಒಂದ್ ನಿಟ್ನಾಗ ನಮ್ಮ ಸಮಾಜದವರಲ್ಲಿ ಬೂಟ್ ಕೆಲಸ ಮಾಡ್ಬೇಡ್ರ ಅಂತೇಳಿ ಒಂದ್ ಹೇಳಿಕೆ ನೀಡಿದ್ ನಾನು. ನಾನು ಯಾರಿಗೂ ವೈಯಕ್ತಿಕ ಹೆಸರು ಕೊಟ್ಟಿಲ್ಲ. ಆದ್ರೆ ನಿಮ್ಗೊಂದು ಇನ್ನೂ ಒಂದ್ ಹೇಳ್ತೀನಿ, ನಿನ್ನೊಂದು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಂತ ಹೇಳ್ಕೊಲತ್ತೀರಿ, ಯಾರೋ ಮೂರ್ ಜನ ಹುಡುಗರು ಕುಂತಿದ್ರು ಪಾಪ, ಅವ್ರಿಗೆ ಗೊತ್ತಿಲ್ಲ ಏನೇನ್ ಹಾಕೋತ ಬಂದದ ಜಿಲ್ಲೆದಾಗ ಅಂತೇಳಿ. ಎರಡ್ ಸಾವಿರದ ಹದಿನೆಂಟರ ಒಳಗ ಒಂದು ಚುನಾವಣೆ ಆಯ್ತದ ಬೀದರ್ ಜಿಲ್ಲೆದಾಗ. ಅವತ್ತಿನ ದಿವಸ ಕಾಂಗ್ರೆಸ್ ವಿರೋ ವಿರೋಧ ಮಾಡಬೇಕು. ಯಾಕಂತಂದ್ರ ಇವತ್ತು ಕಾಂಗ್ರೆಸ್ ಸ್ಥಳೀಯ ಶಾಸಕರು ಸಚಿವರಾಗಿರ್ತಕ್ಕಂಥವ್ರು ನಮ್ಮ ಮೇಲೆ ಎಷ್ಟು ದಬ್ಬಾಳಿಕೆ ಮಾಡಿದಾರ ಅಂತೇಳಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು ನಾನು ಅವತ್ತಿನ ದಿವಸ. ಅವತ್ತು ಅನಿವಾರ್ಯ ಇತ್ತು, ನಾನು ಸೂರ್ಯಕಾಂತ್ ನಾಗಮಾರಪಳ್ಳಿ ಅವ್ರ ಪರವಾಗಿ ಕೆಲಸ ಮಾಡಿದ್ದ. ಆದ್ರೆ ಯಾವತ್ತೂ ಕೊರಳಾಗ ಬಿಜೆಪಿ ಶಾಲ್ ಹಾಕೊಂಡಿದ್ದಿಲ್ಲ. ಅವ್ರ ಪಟ್ಟಿ ಕಟ್ಲತ್ತಾರ ನಾನು ಬಿಜೆಪಿ ಬೂಟ್ ನೆಕ್ಕಿದ್ದೀನಿ ಅಂತೇಳಿ. ಅವ್ರಿಗೆ ತಾಕತ್ತು ದಮ್ ಇದ್ರೆ ಓಪನ್ ಬಹಿರಂಗ ಚರ್ಚೆಗೆ ಬರ್ಲಿ, ಇಡೀ ಕಾಂಗ್ರೆಸ್ ಪಕ್ಷದವ್ರು ಬರ್ಲಿ, ನಾನು ಉತ್ತರ ಕೊಡಕ್ ತಯಾರಿದ್ದೀನಿ. ಎಲ್ಲಕ್ಕಿಂತ ಮೊದಲು ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತೇಳಿ ಮಾತಾಡಿದಾಗ ಅವನಿಗೆ ಉಗಿದಿ ಹೋರಾಟ ಮಾಡಿ ಅವನು ಪ್ರತಿಕೃತಿಯನ್ನು ದಹನ ಮಾಡಿರೋದು ಇದೇ ವಿಷ್ಣುವರ್ಧನ್ ವಾಲ್ದೊಡ್ಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆತ್ಮೀಯರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಆಯ್ತು. ಇದು ಕಾಂಗ್ರೆಸ್ ಬಿಜೆಪಿ ಬರೀ ನಮಗೆ ಓಟಿನ ಕಡೆಯಿಂದ ಬಳಸ್ಲತ್ತದ ಅಂತ ಹೇಳಿ ನಾವು ಜಾತ್ಯತೀತ ಜನತಾದಳಕ್ಕೆ ಸಪೋರ್ಟ್ ಮಾಡ್ಬೇಕೆಂಬ ಒಂದು ನಿಟ್ಟಿನಾಗ ರಾಜ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ನೇಮಕಾತಾಗ ಅಲ್ಲಿ ಕೂಡ ಆ ಚುನಾವಣೆಯಲ್ಲಿ ಜೆ ಡಿ ಎಸ್ ಕೆಲಸ ಮಾಡಿದೀವಿ ನಾವು. ಯಾಕಂದ್ರೆ ಜಾತ್ಯತೀತವಾಗ್ಬೇಕು ನಾವು, ನಮ್ಮವ್ರಿಗೆ ಎಲ್ಲಿ ಅನ್ಯಾಯ ಆಗ್ಬಿಡ್ಬಾರ್ದು ಎಂಬ ಒಂದು ನಿಟ್ಟಿನಾಗ. ಆದ್ರೆ ಅವತ್ತು ನಾನು ಜೆ ಡಿ ಎಸ್ ಬೂಟ್ ನೆಕ್ಕಿದೆ ಅಂತ ಹೇಳಿದ್ರು, ಅದಕ್ಕೂ ಕೂಡ ಒಪ್ಕೋತೀನಿ ನೀವು ಹೇಳೋದಕ್ಕ. ಇನ್ನ ನೆಕ್ಸ್ಟ್ ಬರ್ತೀನಿ, ಲೋಕಸಭಾ ಚುನಾವಣೆ ಹೋದ ವರ್ಷ M P election J D S B J P ಮೈತ್ರಿ ಆಗಿರೋ ಸಲುವಾಗಿ ಆ ನನ್ನ ರಾಜ್ಯ ಕಾರ್ಯದರ್ಶಿ ಏನು ಪ್ರಧಾನ ಕಾರ್ಯದರ್ಶಿ ಇದ್ನೋ ಅದಕ್ಕೆ ಬೂಟಿಲಿಂದ ಒದ್ದು ಹೊರಗೆ ಬಂದೀನಿ ನಾನು ಅಲ್ಲಿಂದ. ಯಾಕಂದ್ರೆ ನನಗೆ ನನ್ನ ಸಮಾಜ ಮುಖ್ಯ ಅಂತ ಹೇಳಿ. ಇವತ್ತೇನು ಇವ್ರು ಸೋಕಾಲ್ಡ್ ಕಾರ್ಯಕರ್ತರು ಏನ್ ನಾನು ಕಟ್ಟಿದ್ದೀನಿ ಅಂತ ಹೇಳಿ ಕಾಂಗ್ರೆಸ್ ಹೇಳ್ತಾರಲ್ಲ, ಇವ್ರಿಗೆ ನಾನು ಓಪನ್ ಡಿಬೇಟಿಗೆ ಓಪನ್ ಚಾಲೆಂಜ್ ಕೊಡ್ತೀನಿ. ನಾನು ಯಾರಿಗೂ ವೈಯಕ್ತಿಕವಾಗಿ ಹೆಸರು ಕರೆದಿಲ್ಲ. ಅವರು ಪ್ರೂವ್ ಮಾಡಿದ್ರು ನಿನ್ನ ನನ್ನ ವಿರುದ್ಧ ವಿಷ್ಣುವರ್ಧನ್ ವಾಲ್ದೊಡ್ಡಿ ಮೂರ್ ಮೂರ್ ಪಕ್ಷದ ಹೋಗಿ ಬೂಟ್ ನೆಕ್ಕ್ಯಾರಂತ. ಆದ್ರೆ ನನಗೂ ನಾ ಏನ್ ಮಾಡೀನಂತ. ಬಟ್ ನೀವು ತೋರ್ಸ್ಕೊಂಡ್ರಿ ನಿಜವಾದ ಬೂಟ್ ನೆಕ್ಕೋರ್ ಯಾರು, ನೀವು ಮೂವರ್ ಅದ್ರ ಒಳಗೆ ಇದ್ದೀರಂತ ಹೇಳೋದು ಮಾತು ನಿಮ್ಗೆ ಹತ್ತದ. ಯಾಕಂದ್ರೆ ಇಡೀ ಕಾಂಗ್ರೆಸ್ ಒಳಗ, ಯಾಕಂತಂದ್ರೆ ನೀವು ನೀವು ನೆನಪಿರ್ಬೇಕು, ಎರಡು ತಿಂಗಳ ಹಿಂದೆ ಮಾನ್ಯ ನಮ್ಮ ಸಚಿವರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಮುಂದಿನ ಮುಖ್ಯಮಂತ್ರಿ ಪ್ರಿಯಾಂಕ್ ಖರ್ಗೆ ಅವ್ರ ಮನೆಗೆ ಮುತ್ತಿಗೆ ಹಾಕ್ತೆ ಅಂತ ಹೇಳಿದ್ರು ಬಿಜೆಪಿ ಅವರು. ಅವತ್ತಿವ್ರು ಏನ್ ಇವತ್ತು ನನಗ್ ನನಗ್ ಬೂಟ್ ನೆಕ್ಕೇನಂತ ಹೇಳ್ತಾರಲ್ಲ, ಇವ್ರು ಯಾರು ಮಾತಾಡಿಲ್ಲ. ಇವ್ರಿಗೆ ಸಮಾಜ ಬೇಕಾಗಿಲ್ಲ, ಇಲ್ಲಿ ಬೇಕಾಗ್ಯದವ್ರಿಗೆ ಮುಸುರಿ ತಿನ್ಬೇಕು, ಬೂಟ್ ನೆಕ್ಕಬೇಕು. ಅದು ನಾ ಮಾಡ್ಲತ್ತಿಲ್ಲ, ನೀವೇ ಮಾಡ್ಲತ್ತೀರಿ. ಯಾಕಂದ್ರೆ ದಯವಿಟ್ಟು ದಯವಿಟ್ಟು ಎಲ್ಲರೂ ಕೇಳಿಸ್ಕೊರಕ್ಕಾರೆ, ಇದು ಸಣ್ಣ ಸಣ್ಣ ವಿಷಯ ಅದ. ಯಾವನಿಗೆ ಕಳ್ಸ್ರಿ, ಸಣ್ಣ ಸಣ್ಣ ವಿಷಯ ಅದ, ತಿಳ್ಕೊಂಡಿಲ್ಲ ಅಂದ್ರೆ ನಮ್ಮ ಮುಂದಿನ ದಿನಗಳು ಉಳಿಗಾಲ ಇಲ್ಲ. ಕಪಿಲ್ ಅವ್ರ ಮೇಲೆ ಎಫ್ ಐ ಆರ್ ಆಗಿಂದ ಖಂಡಿಸ್ಲತ್ತಿದೇವೆ ಇವತ್ತು. ಯಾಕ ಹೇಳ್ತೀನಿ, ದಯವಿಟ್ಟು ಮೀಡಿಯಾ ಅಣ್ಣ ತಮ್ಮದೇರಿಗೆ ನನ್ನ ರಿಕ್ವೆಸ್ಟು, ಯಾವ್ದು ಒಂದು ಸಿಂಗಲ್ ಪಾಯಿಂಟ್ ಕಟ್ ಮಾಡಬೇಡ್ರಿ. ಇವತ್ತು ಬೈಲಿ ಅವ್ರ ಮೇಲೆ ಸಿಂಗಲ್ ಒಂದೇ ಒಂದು ಕೇಸು, ಅವ್ರೇನು ಗಾಂಜಾ ಮಾರಿದ್ರ, ಏನ್ ಹಾಫ್ ಮಾಡ್ರ ಕೇಸ್ ಏನ ಹೋದ್ರ, ಏನ್ ನಿಮ್ ಥರ ಅಕ್ಕಿ ಕಳ್ಳಂಟಿಕೆ ಮಾಡ್ಲತ್ತಾರ, ಎಲ್ಲದರ ಪರವಾಗಿ ಸಮಾಜದಾಗ ಅನ್ಯಾಯ ಆಗ್ಲತ್ತದ ಅಂತೇಳಿ ಅವ್ರು ಬಂದು ನಿಂತು ಮಾತಾಡಿರೋ ಕಾರಣ ನೀವು ದಬಾಸ್ಬೇಕಂತೇಳಿ ನೀವು ಚಮಚಗಳ ಕೈಲಿ ಕೇಸ್ ಮಾಡ್ಸಿರಿ, ಅದು ನಮಗೆ ಗೊತ್ತದ ಸರ್. ಈ ಚಮಚಗಳು ಚಮಚಗಳು ನಾಳೆ ಪ್ರೆಸ್ ಮೀಟ್ ಮಾಡ್ತಾರೆ, ಮತ್ತ ಅವ್ರು ಏನ್ ಮಾಡಿದ್ರೆ ಬಿ ಏನಾಗೋದಲ್ಲ. ಇದು ಬಾಬಾ ಸಾಹೇಬ್ರ ರಕ್ತದ ನಮ್ಮ ಮೈ ಒಳಗ. ಈಡ್ ಬಿಸಿಲಿಗೆ ಅಂತ ತಲೆ ಕೆಡ್ಸ್ಕೊಂಬಲ್ದೆ ಬೀದಿ ಮೇಲೆ ನಿಂತು ಹೋರಾಟ ಮಾಡ್ತೇವಂದ್ರ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ ಎಲ್ಲಕ್ಕಿಂತ ದೊಡ್ಡ ತಪ್ಪಾಗ್ಯದ ಇವತ್ತ. ನಾವು ಆಕ್ಚುಲಿ ಸಂವಿಧಾನ ವಿರೋಧಿ ಬಿಜೆಪಿ ಅಂತ ಹೇಳಿ ಅನ್ಕೋತ ಬಂದಿದ್ದೆವು, ಆದ್ರೆ ನಮ್ ಕಣ್ಣು ತೆರೆಸ್ಲತ್ತದ ಇವತ್ತ. ಕಾಂಗ್ರೆಸ್ ಬಾಬಾ ಸಾಹೇಬ್ರಿಗೆ ಅವತ್ತು ಅನ್ಯಾಯ ಮಾಡ್ಯದ, ಇವತ್ತು ಅನ್ಯಾಯ ಮಾಡತ್ತದ, ಮುಂದೆ ಅನ್ಯಾಯ ಮಾಡ್ತದ. ಯಾಕಂದ್ರೆ ಇವರಿಗೆ ನಾವು ಎಚ್ಚರಿಕೆ ನೀಡಬೇಕಾಯ್ತದ ಬಂಧುಗಳೇ. ಇವತ್ತು ನೋಡ್ರಿ, ಪ್ರಿಯಾಂಕ್ ಖರ್ಗೆ ಅವರಿಗೆ ಮನಿ ಮುತ್ತಿಗೆ ಹಾಕ್ತಂದಾಗ ಅವತ್ತು ಇವ್ರು ಯಾರು ಸೋಕಲ್ಡ್ ಕಾರ್ಯಕರ್ತರು, ಚಮಚಗಳು, ಬೂಟ್ ನೆಕ್ಕೋರು ಯಾರು ಮಾತಾಡಿಲ್ಲ. ಇದೇ ವಿಷ್ಣುವರ್ಧನ್ ವಾಲ್ದೊಡ್ಡಿ ನನ್ನ ಸಂಘಟನೆ ಬ್ಯಾನರ್ ಮೇಲೆ ಪ್ರಿಯಾಂಕ್ ಖರ್ಗೆ ಅವ್ರ ಮನೆ ಏನಾದ್ರು ಮುತ್ತಿಗೆ ಹಾಕ್ತಾರ, ನಮ್ಮ ಹತ್ರ ನಾಲ್ಕು ಶಾಸಕರಿದ್ದೀರಿ, ನಾನು ಅವತ್ತು ಯಾವ ಶಾಸಕರ ಹೆಸರು ತಗೊಂಡಿಲ್ಲ, ನಾಲ್ಕು ಶಾಸಕರಿಗೆ ಮಸಿ ಬೆಳಿತೀನಿ ಅಂತ ಅವತ್ತು ಹೇಳಿದ್ದೆ. ಯಾಕಂದ್ರೆ ನನ್ನ ಮೊದಲು ನನ್ನ ಸಮಾಜ ಮುಖ್ಯ.
ಇವತ್ತು ಸಮಾಜದಾಗ ನೀವು ಒಳ್ಳೆಯವ್ರಂತ ತೋರ್ಸ್ಕೋಬೇಕಲ್ಲತ್ತೀರಿ. ನೀವು ಯಾವತ್ತಿದ್ದೀರಿ ಬಿ ಬ್ರೋಕರ್ ಕೆಲಸ ಮಾಡ್ಕೊತ ಬಂದಿರಿ, ನೀವು ಬ್ರೋಕರ್ ಆಗಿ ಉಳಿತೀರಿ. ನೀವು ಇವತ್ತು ಅವ್ರ ಪರವಾಗಿ ಮಾತಾಡಿದ್ರ ನನಗೆ ಏನಾರ ಸರ್ಕಾರದಾಗ ಏನೋ ಕೊಡ್ತಾರಲ್ಲತ್ತೀರಿ. ಹಣ ತಮ್ಮದೇರಿ ಹುಚ್ಚಾಗಬೇಡ್ರು, ನಿಮ್ಗೆ ಏನು ಕೊಡಲ್ರು. ಮತ್ತ ನೀವು ಅದೇ ಗೇಟ್ ಕಾಯ್ಬೇಕು, ಮತ್ತ ಅವ್ರದೇ ಬೂಟ್ ನೆಕ್ಕಬೇಕು. ಇವತ್ತು ನಾನು ಹೇಳಿಂದು ಬೂಟ್ ನೆಕ್ಕ ಕೆಲಸ ಅಂತೇಳಿ ಇದಕ್ಕೆ ಯಾಕೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಹಿರಿಯರಿದ್ದಾರೆ, ಅವ್ರು ಯಾರು ರಿಯಾಕ್ಟ್ ಮಾಡಿಲ್ಲ. ಯಾಕಂದ್ರೆ ಅವರಿಗೂ ಗೊತ್ತು, ಇವತ್ತು ದಲಿತ ಒಕ್ಕೂಟಗಳಲ್ಲಿ ಏನು ಸಂಘಟನೆಯಲ್ಲಿಂದು ನೇತೃತ್ವ ವಹಿಸಿ ವಿನೋದ್ ಆಗಿರ್ಬೋದು, ಅಂಬರೀಶ್ ಕುದುರೆ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಗೌತಮ್ ಪ್ರಸಾದ್ ಆಗಿರ್ಬೋದು, ರಾಜ್ಕುಮಾರ್ ಶಿಂದೆ ಆಗಿರ್ಬೋದು, ನಮ್ಮ ಹುಮ್ನಾಬಾದ್ ಪೂರ್ತಿ ಎಂಟೈರ್ ಜಿಲ್ಲಾದವ್ರಿ, ಒಬ್ಬಿಬ್ಬರ ಹೆಸರು ಹೇಳಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸ್ರಿ. ನಮ್ಮ ದಾಂಡೇಕವರು, ನಮ್ಮ ಲಾದಾ ಸಾಹೇಬರು, ನಮ್ಮ ಶಿಂದೆ ಸರ್ ಅವರು, ಪ್ರತಿಯೊಬ್ಬರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ಬೇಕಂತೇಳಿ ಬಂದಿರೋ ಒಂದೇ ಒಂದು ಕಾರಣ, ನಾವೇನು ಓಟ್ ಹಾಕಿ ತಪ್ಪು ಮಾಡಿದೇವೋ ಅವ್ರು ನರಿ ಬುದ್ಧಿ ತೋರ್ಸತ್ತಾರ ಅಂತ ಹೇಳಿ ನಾನು ಘಂಟಾಘೋಷವಾಗಿ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಏನಾದ್ರು ತಾಕತ್ತಿದ್ರೆ ಓಪನ್ ಆಗಿ ಚರ್ಚೆ ಬರ್ಲಾಕ್ ಹೇಳ್ರಿ. Twenty four into seven phone ಹಚ್ಚಿ ಅಂಜಸದ್ ಮಾಡ್ಲತ್ತಾರ, ಅದಕ್ಕೆಲ್ಲ ಅಂಜೋರಲ್ಲ. ಈ ರಕ್ತ ಕೋರೆಗಾಂವ್ ಯುದ್ಧ ಮಾಡಿದ ರಕ್ತದ ಈ ಮೈಯೊಳಗ, ಯಾರಿಗೂ ಅಂಜೋದೇ ಇಲ್ಲ. ನಾ ಹೇಳೋ ಅರ್ಥ ಒಂದಿರ್ತದ, ಮತ್ತ ಅದಕ್ಕೆ ಡೈವರ್ಟ್ ಮಾಡಿ ನನ್ನ ಮೇಲೆ ಒಂದು ಕೇಸ್ ಮಾಡಕ್ ತಯಾರಾಯ್ತಾರ. ಕೇಸಿಗೆ ಅಂಜೋರಲ್ಲ. ನಾವು ಕಾನೂನಿನ ಚೌಕಟ್ಟಿನಾಗ ಉಳಿದಿ ಬಾಬಾ ಸಾಹೇಬರು ನಮ್ಮಪ್ಪ ನಮ್ಮ ಅಪ್ಪ ಕೊಟ್ಟಿನ ಸಂವಿಧಾನಕ್ಕೆ ಗೌರವ ಮಾಡಿ ಸಂವಿಧಾನದ ಚೌಕಟ್ಟಿನ ಒಳಗೆ ಉಳ್ಕೊಂಡು ನಾವು ಹೋರಾಟ ಮಾಡತ್ತಿದ್ದೆವು. ಇವ್ರಿ ಪ್ರಿಯಾಂಕ್ ಖರ್ಗೆಗೆ ಆದಾಗ ಅನ್ಯಾಯ ಆದಾಗ ಬರಲ್ರು, ರವಿ ಭೂಸಂಡೆ ಅವ್ರ ಮೇಲೆ ಅನ್ಯಾಯ ಆದಾಗ ಬರಲ್ರು, ಕಪಿಲ್ ಗೋಡಬಲೆ ಅವ್ರ ಮೇಲೆ ಅನ್ಯಾಯ ಆದಾಗ ಬರಲ್ರು. ಮತ್ತ ಆಕಿರ್ ಏನ್ ರಾಜಕೀಯ ಮಾಡ್ಬೇಕಲ್ಲತ್ತೀರಿ ನೀವು? ಪೂರಾ ಮನೆಗೆ ತಂದ್ರೆ ರೋಡಿಗೆ ಹಾಕಿಟ್ರ ಬಿ ನಿಮ್ಗೆ ಯಾವುದೇ ಅಧಿಕಾರ ಕೊಡಲ್ರ ಅವರು. ಅವತ್ತೇ ಬಾಬಾ ಸಾಹೇಬ್ರು ಹೇಳಿರು, ಕಾಂಗ್ರೆಸ್ ಇದು ಒಂದು ಏನದ ಇದು ಕಾಂಗ್ರೆಸ್ ಅಂಬುದು ಸುಡ ಮನಿ ಅದ ಅಂತ ಹೇಳ್ಯಾರ. ಏನ್ ಹೇಳ್ಯಾರ್ರಿ? ಕೇಳ ಹೊಂಟಿಲ್ಲ, ಏನ್ ಹೇಳ್ಯಾರ? ಬರ್ನಿಂಗ್ ಹೌಸ್, ಸುಡ ಮನಿ ಅದ ಅಂತ ಹೇಳ್ಯಾರ. ಆದ್ರೆ ಇವತ್ತು ನಮಗೆ ಎಚ್ಚೆತ್ತುಕೊಳ್ಳಂತ ಪರಿಸ್ಥಿತಿ ಬಂದದ. ಇವತ್ತು ನಾವೆಲ್ಲರೂ ಒಂದಾಗಬೇಕು, ಎಲ್ಲರೂ ಒಬ್ಬರು ಪರವ ಒಬ್ಬರು ನಿಂದ್ರಂತ ಪರಿಸ್ಥಿತಿ ಬಂದದ. ನಾವು ನಿಂತಿಲ್ಲ ಅಂತಂದ್ರ ಅಣ್ಣ ತಮ್ಮದೇರಿ, ಅಕ್ಕ ತಂಗಿಯರ, ತಾಯಂದಿರೇ, ನಿಮಗೊಂದು ರಿಕ್ವೆಸ್ಟ್ ಮಾಡತ್ತೀನಿ. ಮುಂದಿನ ದಿನಗಳಲ್ಲಿ ಇವತ್ತು ಕಪಿಲ್ ಅವ್ರ ಮೇಲೆ ಆಗ್ಯದ, ನಾಳೆ ನನ್ನ ಮೇಲೆ ಆಯ್ತದ, ನಾಡ್ದ ಮತ್ತೆ ನಿಮ್ಮ ಮಕ್ಕಳ ಮೇಲೆ ಆಯ್ತದ. ಯಾವುದಕ್ಕೂ ತಲೆ ಕೆಡಿಸ್ಕೊಂಬಂದ್ ಬೇಡ. ನಾವು ಹೋರಾಟ ಮಾಡ್ಲಕ್ ತಯಾರಾಗಿದ್ದೀವಿ ಅಂದ್ರೆ ನಾವು ಕಾನೂನಿನ ಚೌಕಟ್ಟಿನಾಗ ಉಳ್ಕೊಂಡು ಹೋರಾಟ ಮಾಡ್ರಿ. ಎಲ್ಲಕ್ಕಿಂತ ಲಾಸ್ಟ್ ಒಂದೇ ಮಾತು ಹೇಳಿ ಬಿಡ್ತೀನಿ, ಒಂದು ನಿಮಿಷ ಟೈಮ್ ಕೊಡ್ರಿ ಸಾಕು. ಮಾನ್ಯ ಭಾಲ್ಕಿ ಶಾಸಕರು ಅವ್ರ ಹೆಸರು ತಗೊಂಬಂದ್ ಬೇಡ, ಹೆಸರು ತಗೊಂಡ್ರೆ ಕೇಸ್ ಮಾಡ್ತಾರಂತ, ಅವ್ರ ಹೆಸರು ತಗೊಂಬಲ್ಲ. ಉಸ್ತುವಾರಿ ಸಚಿವರೇ ನಿಮ್ಗೆ ಅಂಜಲತ್ತಿದೆವು, ನಿಮಗಷ್ಟು ತಕ್ಲೀಫ್ ಆಗ್ಲತ್ತದ, ನಿಮ್ಗೆ ದಲಿತ ವಿರೋಧಿ ಪಟ್ಟಿ ಕಟ್ಲತ್ತೇವೆ ಅಂತ ಹೇಳತ್ತಾರ ನಿಮ್ಮ ಚೇಲಗಳು. ಎಲ್ಲಕ್ಕಿಂತ ಭಾರಿ ಕೆಲಸ ಮಾಡ್ರಿ, ನೀವು ಆ ಮಂತ್ರಿ ಸ್ಥಾನಕ್ಕ ರಾಜೀನಾಮೆ ಕೊಟ್ಬೇಡ್ರಿ, ನಿಮ್ಮ ತಂಟೆಗೆ ಬರಲ್ಲೇವು ನಾವು. ಈ ಉಸ್ತುವಾರಿ ಯಾರಾಯ್ತಾರ ಅವ್ರಿಗೆ ನಾವು ಮಾತಾಡ್ತೇವೆ. ಇಲ್ಲಿ ಉಸ್ತುವಾರಿಗೆ ಬಿಡ್ಬೇಕಂತ ಅವ್ರಿಗೆ ಮಾತಾಡ್ಬೇಕು. ಏನ್ ವಿರೋಧ ಪಕ್ಷದ ಹೋಗ ಬಿಜೆಪಿದವ್ರು ಸರಿ ಜಗಳಾಡರೆ ಹೇಳ್ರಿ ನೀವು. ಇವತ್ತು ಕೇಂದ್ರ ಸರ್ಕಾರದ ದಬ್ಬಾಳಿಕೆ ಆಗ್ಲತ್ತದ ಅಂತೇಳಿ ರಾಜ್ಯ ಸರ್ಕಾರ ಬರ್ಲಪ್ಪ ಕಾಂಗ್ರೆಸ್ ಅಂತೇಳಿ ಎಲ್ಲಾ ಜಿಲ್ಲೆಗಳದಾಗ ಪ್ರತಿಯೊಂದು ಹಳ್ಳಿಗಳದಾಗ ಅವೇರ್ನೆಸ್ ಮಾಡಿ ಅವರಿಗೆ ಅಧಿಕಾರ ಕೊಟ್ಟಿದ್ದು ಎಲ್ಲಕ್ಕಿಂತ ದೊಡ್ಡ ತಪ್ಪಾಗ್ಯದ. ಇದಕ್ಕೆ ಉತ್ತರ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟನೇ ಚುನಾವಣೆ, ಇಪ್ಪತ್ತೊಂಬತ್ತನೇ ಚುನಾವಣೆ, M P M L A ಇದಕ್ಕೆ ಉತ್ತರ ಕೊಡೇ ಕೊಡ್ತೇವೆ, ನಿಮಗೆ ಇದಕ್ಕೆ ತಕ್ಕ ಪಾಠ ಕಲಿಸ್ತೇವೆ ಅಂತೇಳಿ ಎಲ್ಲರ ಮುಖಾಂತರ ಮಾಧ್ಯಮ ಮುಖಾಂತರ ತಮಗೊಂದು ಎಚ್ಚರಿಕೆ ನೀಡ್ತಾ ಇದ್ದೀನಿ. ಮತ್ತೆ ಇಷ್ಟೊತ್ತು ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ಕ್ರಾಂತಿಕಾರಿ ಜೈ ಭೀಮ್ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್.